ನಿಲ್ಲಿಸಿ.
ಮರಳು ಮಾಫಿಯಾವನ್ನು ನಿಲ್ಲಿಸಿ.
ನಿಲ್ಲಿಸಿ, ನಿಲ್ಲಿಸಿ.
ಮಾಯವಾದವೋ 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 ಮಾಯವಾದವೋ. ಸರ್ಕಾರವಂತ ಸರ್ಕಾರ, ಕಾನೂನಂತ ಕಾನೂನು. ಪರವಾನಗಿಲ್ಲದೆ ಮರಳು ಸಾಗಾಟನೆ ಮಾಡುತ್ತಿರುವ ಮರಳು ಮಾಲೀಕರಿಗೆ, ಪರವಾನಗಿಲ್ಲದೆ ಮರಳು ಸಾಗಾಟನೆ ಮಾಡುತ್ತಿರುವ ಮಾಲೀಕರಿಗೆ.
Karnataka rakshana vedike, Karnataka rakshana vedike. ಕಾನೂನಂತ ಕಾನೂನು, ಕಾನೂನಂತ ಕಾನೂನು. ಭ್ರಷ್ಟಾಚಾರ ಅಧಿಕಾರಿಗಳಿಗೆ, ಭ್ರಷ್ಟಾಚಾರ ಅಧಿಕಾರಿಗಳಿಗೆ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಮರಳು ಮಾಫಿಯಾವನ್ನು ತಡೆಗಟ್ಟದ ಭ್ರಷ್ಟ ಅಧಿಕಾರಿಗಳಿಗೆ ಭಕ್ತ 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 ಭಕ್ತ.
ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆ ಕುರಿತು ತಾಲೂಕು ಅಧ್ಯಕ್ಷರಾದಂಥ ರೋಹಿತ್ ಪಾರ್ಕರ್ ಒಂದೆರಡು ಮಾತುಗಳನ್ನು ಆಡಬೇಕು.
ಇವತ್ತು Karnataka rakshana vedike ಅವಳಿ ತಾಲೂಕುಗಳಾದ hungund ಹಾಗೂ ilkal ಎರಡು ತಾಲೂಕಿನ ನಡುವೆ ಇವತ್ತು ನಾವಿಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಕಾರಣ ಅಂತ ಹೇಳಿದ್ರೆ, ಎಗ್ಗಿಲ್ಲದೆ ಮರಳು ಮಾಫಿಯಾ ಏನಿವತ್ತು ನಡೀತಾ ಇದೆ, ಪರವಾನಗಿಯನ್ನ ತಗೊಳ್ಳದೆ ಎಷ್ಟೋ ಮರಳು ಗಣಿಗಾರಿಕೆಯನ್ನು ಮಾಡ್ತಕ್ಕಂಥ ಮರಳು ಮಾಲೀಕರು ಇವತ್ತು ಮರಳನ್ನ ಸಾಗಾಟನೆ ಮಾಡ್ತಾ ಇದ್ದಾರೆ. ಮತ್ತು ಪರವಾನಗಿ ತೆಗೆದುಕೊಂಡಂತ ಎಷ್ಟೋ ಮಾಲೀಕರು ಸರ್ಕಾರದ ಕಾನೂನುಗಳನ್ನ ಗಾಳಿಗೆ ತೂರಿ ಮರಳು ಮಾಫಿಯಾವನ್ನ ಮಾಡ್ತಾ ಇದ್ದಾರೆ. ಇವತ್ತು ಅದರ ವಿರುದ್ಧವಾಗಿ Karnataka rakshana vedike ಅವಳಿ ತಾಲೂಕಿನ ನಡುವೆ ಇವತ್ತು ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಮರಳು ದಂಧೆಯನ್ನ ತಾವುಗಳು ಮಾಡೋದಾದ್ರೆ ಸರ್ಕಾರದ ಕಾನೂನಿನ ನೀತಿಗಳು ಏನಿದಾವೆ ಆ ನೀತಿಯ ಅಡಿಯಲ್ಲಿ ತಾವು ಮರಳು ಮಾಫಿಯಾವನ್ನ, ಮರಳನ್ನ ಗಣಿಗಾರಿಕೆಯನ್ನ ಮಾಡಿ ಅಂತ ನಾವು ಹೇಳಿಕ್ಕೆ ಇಷ್ಟಪಡ್ತೀವಿ. ಇವತ್ತು ಬೆಳಗ್ಗೆ 6 ಗಂಟೆ ಆದ್ರೆ ಸಾಯಂಕಾಲ 6 ಗಂಟೆವರೆಗೂ ಕೂಡ ಮರಳನ್ನ ತೆಗಿಬೇಕು ಅನ್ನತಕ್ಕಂಥ ಒಂದು ಕಾನೂನನ್ನು ಅವರು ಮೀರಿದ್ದಾರೆ. ರಾತ್ರಿ ಹಗಲಿರುಳು ಮರಳನ್ನ ತೆಗಿತಕ್ಕಂಥ ಕೆಲಸವನ್ನು ಅವರು ಮಾಡ್ತಿದ್ದಾರೆ.
ಮರಳನ್ನ ಒಣಗಿಸಿ ಲಾರಿಗಳಲ್ಲಿ ತುಂಬಬೇಕು. ಇವತ್ತು ಮರಳನ್ನ ನೀರಿನ ಸಹಿತ ಅವ್ರು ತುಂಬಿದ್ದಾರೆ. ಆ ಲಾರಿ ಹಿಂದೆ ಹೋಗ್ತಕ್ಕಂಥ ಪ್ರಯಾಣಿಕರ ಪರಿಸ್ಥಿತಿ ಇವತ್ತು ಬಹಳ ಬೇಸರದ ಪರಿಸ್ಥಿತಿ ಆಗಿದೆ. ಮತ್ತು ಆ ಲಾರಿಗಳಲ್ಲಿ ಹಾಕ್ತಕ್ಕಂಥ ಮರಳಿನ ಪ್ರಮಾಣ ಕಾನೂನಿನ ನೀತಿಯನ್ನ ಮೀರಿ ಹೆಚ್ಚಿನ ಪ್ರಮಾಣದಲ್ಲಿ ಹಾಕ್ತಿದ್ದಾರೆ. ದೊಡ್ಡ ದೊಡ್ಡ ರಸ್ತೆಗಳು ತಡ್ಕೊಳ್ಬಹುದು, ಗ್ರಾಮ ಮಟ್ಟದ ರಸ್ತೆಗಳು ಎಲ್ಲವೂ ಕೂಡ ಹಾಳಾಗಿ ಹೋಗ್ಬಿಟ್ಟಿದೆ. ಆ ರಸ್ತೆಗಳನ್ನು ತಿರ್ಗಾ ಇಲ್ಲಿ ಬಂದು ಇಲ್ಲಿ ಮಾಡಿಕೊಡೋದಿಲ್ಲ. ಹೀಗಾಗಿ ಅದ್ರ ಕಡೆನೂ ಕೂಡ ಇದಕ್ಕೆ ಸಂಬಂಧಿಸಿದಂತ ಭೂ ಮತ್ತು ವಿಜ್ಞಾನ ಇಲಾಖೆಯವರು ಕೂಡ ಗಮನ ಕೊಡಬೇಕು. ಇವತ್ತು ಹೇಗಾಗ್ತಿದೆ ಅಂತ ಹೇಳಿದ್ರೆ, ರಾತ್ರಿ ಯಾರಾದ್ರೂ ಉಸುಕಿನ ಗಾಡಿಗಳನ್ನ ತಳ್ಳಿಕ್ ಹೋದ್ರೆ ಅವ್ರ ಮೇಲೆ ದಾಳಿಯನ್ನ ಮಾಡ್ತಕ್ಕಂಥದ್ದು. ನಾವೇನಾದ್ರೂ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ರೆ ಪ್ರತಿಭಟನಾಕಾರರಿಗೆ ನಿಮ್ಮ ಮೇಲೆ ಕೇಸ್ ಆಗ್ತವೆ, ನೀವು ಹೋರಾಟ ಮಾಡಿದ್ರೆ ಕೇಸ್ ಆಗತ್ತೆ, ಹಾಗೆ ಹೆದರ್ಸ್ತಕ್ಕಂಥ ಕೆಲಸವನ್ನು ಅವ್ರು ಮಾಡ್ತಿದ್ದಾರೆ. ನೇರ ನೇರವಾಗಿ ಹೇಳಬೇಕು ಅಂತ ಹೇಳಿದ್ರೆ ಇವ್ರು ಉಸುಗನ್ನ ತುಂಬ್ತಿಲ್ಲ, ರೌಡಿಸಮನ್ನ ಮಾಡ್ತಿದ್ದಾರೆ ಅಂತ ನಾನು ಹೇಳಿ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಅವ್ರು ಮಾಡ್ತಕ್ಕಂಥದ್ದು ಅವ್ರ ಹೊಟ್ಟೆಪಾಡಿಗೆ ಮಾಡ್ತಿರ್ಬೋದು, ಆದ್ರೆ ಅದನ್ನ ಒಂದು ಒಳ್ಳೆ ರೀತಿಯಲ್ಲಿ ಮಾಡ್ಬೇಕು. ಕಾನೂನಿನ ಚೌಕಟ್ಟಿನಿಂದ ಕಾನೂನಿನ ಚೌಕಟ್ಟಿನೊಳಗೆ ಅವ್ರು ಮಾಡ್ಬೇಕಾಗಿತ್ತು. ಇವತ್ತು ಒಂದು ಟನ್ನಿಗೆ ಏನು 920 ರೂಪಾಯಿ ರೇಟ್ ಇದೆ, ಅದನ್ನ ಇವರು ತಮ್ಮ ಮನಸ್ಸಿಗೆ ಬಂದಂತೆ ಇವತ್ತು ಉಸುಕಿನ ರೇಟನ್ನು ಹೊರಗಡೆ ಹಾಕ್ತಿದ್ದಾರೆ. ಉದಾಹರಣೆ, ಒಂದು ಲಾರಿಗೆ ಸಣ್ಣ ಒಂದು 6 ಗಾಲಿ ಇರ್ತಕ್ಕಂಥ ಲಾರಿಗೆ ಹಾಕಿದ್ರೆ ಒಂದು 4 ಕ್ಲಾಸ್ ಬಂತು ಅಂತ ಅನ್ಕೊಳ್ಳಿ, ಒಂದು 13,000 ರೂಪಾಯಿ ರೇಟ್ ಆದ್ರೆ ಇವರು 18,000ಕ್ಕೆ 20,000ಕ್ಕೆ ಆ ಉಸುಕನ್ನು ಒಯ್ದು ಮಾರ್ತಿದ್ದಾರೆ. ಬಡವರು ಒಂದು ಮನೆ ಕಟ್ಟಿಸ್ಬೇಕು ಅಂತ ಹೇಳಿದ್ರೆ ಅವ್ರೇನ್ ಮನೆ ಕಟ್ಟಿಸೋದನ್ನ ಬಿಡ್ಬೇಕಾ? ಶ್ರೀಮಂತರು ಅಷ್ಟೇ ಮನೆ ಕಟ್ಟಿಸ್ಬೇಕಾ? ಆ ರೀತಿಯಲ್ಲಿ ಇವರು ಉಸುಕನ್ನ ಮಾರ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. ಬಹುಶಃ ಇದು ನಮ್ಮ ತಾಲೂಕಿನ ಶಾಸಕರಿಗೆ ಈ ವಿಷಯ ತಿಳಿದಿಲ್ಲ ಅಂತ ಅನ್ಸುತ್ತೆ. ನಿಜವಾಗ್ಲೂ ಕೂಡ ಈ ವಿಷಯ ಅವರಿಗೆ ತಿಳಿದಿದ್ರೆ ಅವ್ರ ಮೇಲೆ ಕಾನೂನಿನ ಕ್ರಮವನ್ನು ಕೂಡ ಅವ್ರು ತಗೊಳ್ತಿದ್ರು ಅಂತ ಅನ್ಸುತ್ತೆ. ಇಂಥ ಮರಳು ಮಾಫಿಯನ್ನ ಮಾಡ್ತಕ್ಕಂಥ ಈ ದಂಧೆಕೋರರು ಏನಿದ್ದಾರೆ, ಪರವಾನಗಿ ಇಲ್ಲದ ಏನು ಮರಳು ಮಾಫಿಯನ್ನ ಮಾಡ್ತಿದ್ದಾರೆ, ಅವರನ್ನ ಈ ಕ್ಷಣದಿಂದಲೇ ತಾವುಗಳು ಕೂಡ ಅಧಿಕಾರಿ ಅಲ್ಲಿಗೆ ಹೋಗಿ ನೋಡುವಾಗ ಈಗಾಗಲೇ ಈಗ ನಿನ್ನೆ ಮೊನ್ನೆ ಅಧಿಕಾರಿಗಳಲ್ಲಿ ಭೇಟಿ ಕೊಟ್ಟ ನಂತರ ಮಣ್ಣುಗಳನ್ನ ಹಾಕಿ ಏನು ಉಸುಕನ್ನ ಬಗೆದಿದ್ದಾರೆ, ಆ ಸ್ಥಳಗಳನ್ನ ಮುಚ್ಚತಕ್ಕಂಥ ಕೆಲಸವನ್ನು ಆಲ್ರೆಡಿ ಅವ್ರು ಮಾಡ್ತಿದ್ದಾರೆ. ಹೀಗಾಗಿ ಅವ್ರು ನೀವು ಹೋದ ನಂತರ ಅವ್ರನ್ನೆಲ್ಲ ಮುಚ್ಚಿದ್ರೆ ಆಮೇಲೆ ನೀವೇನ್ ಮಾಡ್ತೀರಿ? ಅಲ್ಲಿ ಎಷ್ಟು ಉಸುಕನ್ನ ತೆಗೆದಿದ್ರೆ ಅಂದ್ರೆ ನಿಮ್ಗೇನ್ ಗೊತ್ತಾಗತ್ತೆ? ಆ ರೈತನಿಗೆ ಪರವಾನಗಿ ಅನ್ನೋದು ಗೊತ್ತಿಲ್ಲ, ರೈತನಿಗೆ ದುಡ್ಡಿನ ಆಸೆ ಕೊಟ್ಟು ಅವ್ರು ಉಸುಕನ್ನ ಬಗೆದಿದ್ದಾರೆ. ನಾಳೆ ಒಂದು ನೀವು ಬೋಜ ಕುಂತಿದ್ರೆ ರೈತನು ಕೂಡ ಸತ್ತೋಗ್ತಾನೆ. ಇಂಥ ದಂಧೆಕೋರನ್ನ ಈ ಕ್ಷಣದಿಂದಲೇ ತಾವು ಇಮಿಡಿಯೇಟ್ಲಿ ಆಕ್ಷನ್ ಅನ್ನ ತಗೊಳ್ಬೇಕಾಗಿತ್ತು. 3-4 ದಿನ ಆದ್ರೂ 2 ಗಾಡಿಯನ್ನ ಹಿಡಿತೀನಿ, ಹೋಗಿ ನಾನು ಅಲ್ಲಿ ಸೀಸ್ ಮಾಡಿ ಬರ್ತೀನಿ ಅನ್ನೋದು ಅದ್ರ ಕತೆ ಕಟ್ಟದಂಗೆ ಆಗುತ್ತೆ ವಿನಃ ಅವ್ರ ಮೇಲೆ ಯಾವುದೇ ತರದ ಆಕ್ಷನ್ ತಗೊಂಡಂಗೆ ಆಗೋದಿಲ್ಲ. ಹೀಗಾಗಿ ತಾವು ಸರಿಯಾದ ಕ್ರಮವನ್ನ ಏನು ಜಂಟಿ ಸರ್ವೆಯನ್ನ ಮಾಡಿ, ಮತ್ತೆ ಆಮೇಲೆ ಅವ್ರು ಏನ್ ಮಾಡ್ತಿದಾರೆ ಅಂತ ಹೇಳಿದ್ರೆ ಸರ್ವೆ ನಂಬರ್ ಕೊಟ್ಟಿರೋದು ಒಂದು ಉಸುಕನ್ನ ತಗೊಳ್ಳಿಕ್ಕೆ, ಆದ್ರೆ ಅವ್ರು ಉಸುಕು ಬಗಿತಿರೋದು ಅದ್ರ ಮಗ್ಗಲ್ ಸರ್ವೆ ನಂಬರ್ ಅಲ್ಲಿ. ಹೀಗಾದಾಗ ಅದು ಏನಾಗುತ್ತೆ, ಆಮೇಲೆ ಮಗ್ಗದ ಅದರ ಪಕ್ಕದಲ್ಲಿ ಹಳ್ಳಗಳು ಹೊಳೆಗಳಿದ್ರೆ ಅಲ್ಲಿ ಉಸುಕನ್ನು ಕೂಡ ಬಗೆದಿದ್ದಾರೆ. ನೈಸರ್ಗಿಕವಾಗಿ ಪರಿಸರವನ್ನು ಕೂಡ ಇವರು ಹಾಳು ಮಾಡ್ತಿದ್ದಾರೆ.
ಅವ್ರಿಗೆ ಒಟ್ಟು ಉಸುಕು ತಗೊಳ್ಬೇಕು, ದುಡ್ಡು ಮಾಡ್ಬೇಕು ಅನ್ನೋದು ಅವ್ರ ತಲೆಯಲ್ಲಿದೆ ಹೊರತು ಪರಿಸರವನ್ನ ಕಾಪಾಡಬೇಕು, ರಸ್ತೆಗಳನ್ನ ಕಾಪಾಡಬೇಕು, ಜನರಿಗೆ ತೊಂದರೆ ಆಗ್ಲಿಲ್ದಂಗೆ ನಾವು ವ್ಯವಹಾರ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಅವ್ರು ಯಾವುದೇ ದೃಷ್ಟಿಕೋನಗಳಿಲ್ಲ. ಹೀಗಾಗಿ ತಾವು ಈ ಕ್ಷಣದಿಂದಲೇ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ.
ನಾನು ಪ್ರತಿ ಹಂತದಲ್ಲಿ ಇದೇ ಸ್ಥಳದಲ್ಲಿ ಮನವಿಯನ್ನ ಕೊಡ್ತಾ ಬಂದಿದ್ದೇನೆ. ಇವತ್ತು ಮನವಿ ಕೊಡ್ತಾ ಇಲ್ಲ, ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ ಅಧಿಕಾರಿಗಳಿಗೆ. ಹುನಗುಂದ ತಾಲೂಕಿನಲ್ಲಿ ಮತ್ತು ilkal ತಾಲೂಕಿನಲ್ಲಿ ಕಳೆದ ಒಂದು ವರ್ಷದಿಂದ ಮರಳು ದಂಧೆ ನಡೀತಾ ಇದೆ. ಇಲ್ಲಿವರೆಗೆ ಅಧಿಕಾರಿಗಳು ಏನ್ ಮಾಡಿದಾರ? ತಹಸೀಲ್ದಾರ್ ಸಾಹೇಬ್ರು ಏನ್ ಮಾಡಿದಾರ? ಮೈನ್ಸ್ ಅಂಡ್ ಜಿಯೋಲಜಿಸ್ಟ್ ಏನ್ ಮಾಡಿದಾರ? ಪೊಲೀಸರು ಏನ್ ಕೆಲಸ ಮಾಡ್ಯಾರ? ಅವ್ರಿಗೆ ಈ ಬುದ್ಧಿ ಹೇಳಾಗೋ ಏನೋ, ಇದು ನಿಮ್ ಕೆಲಸ, ಇದು ಸಂಘಟನೆ ಕೆಲಸ ಅಲ್ಲ ಅಂತ ಹೇಳಿ. ನಮ್ ಕೆಲಸ ಬೇರೆ ಏನದಾವ, ಬಟ್ ನೀವು ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿ ಇವತ್ತು ಹೇಳಕ್ ಬಂದಿವಿ. ಹಾಗಾಗಿ ಜಿಲ್ಲೆಯ ಮೈನ್ಸ್ ಅಂಡ್ ಜಿಯೋಲಜಿಸ್ಟ್ ಈ ತಾಲೂಕಿನಲ್ಲಿ ಮೊನ್ನೆ ತಾನೇ ನಾನು ಕರಡಿಯಲ್ಲಿ ವಿಸಿಟ್ ಮಾಡಿದಾಗ ಕರಡಿ ಹಳ್ಳವನ್ನ ಚೇಂಜ್ ಮಾಡಿಬಿಟ್ರು ಅವರು. ಉಸುನಲ್ಲಿ ಕರಡಿ ಹಳ್ಳ ಸ್ಟೇಟ್ ಐತಿ, ಅದನ್ನ ಹಿಂಗ್ ತಿರುಗ್ಬಿಟ್ರ. ಅಲ್ಲಿ ಒಂದು 20 ಮನಿ ಹಾಳಾಗಿ ಹೋಗ್ಬಿಟ್ಟು ಅವ್ರು ಬಂದು ನಮ್ಮ ಮುಂದೆ ಹೇಳಿದ್ರು, ಸರ ನಮ್ಗೆ ಹಿಂಗೆ ಮಾಡಾಕತ್ಯಾರ ಇವ್ರು ಎಲ್ಲರೂ ಮರಳು ಮಾಡ್ತಾ ಇದಾರು. ಇದಕ್ಕೆ ಯಾರು ಕ್ರಮ ತಗೋ? ಪೊಲೀಸರಂತೂ ವ್ಯವಸ್ಥೆ ಸರಿ ಇಲ್ಲಂಗ ಐತಿ. ನಾವು ಗಾಡಿ ಹಿಡಿದ್ವಿ 12 ಗಂಟೆಗೆ, ನಾವು ಹುಡುಗರು ಹೋಗಿ ಗಾಡಿ ಹಿಡಿದು ಒಬ್ರು ಸಹಿತ ಬರಾಕ್ತಾ ಇಲ್ಲ, ಎಲ್ಲರೂ ಶಾಮಿಲ್. ನನ್ನ ಉದ್ದೇಶ ಇಷ್ಟೇ, ಎಲ್ಲಿ ಲೀಸ್ ತಗೊಂಡಿದಾರೋ ಅದನ್ನ ಬಿಡ್ತಾರ, ಬೇರೆ ಕಡೆಗೆ ಮರಳ್ತಾ ಇದ್ದಾರೆ. ಯಾರು ಅವ್ರಿಗೆ ಸಹಾಯ ಮಾಡ್ಲಿಕ್ಕೆ ಭೂಮಿಯನ್ನು ಕೊಟ್ಟಿದಾರೋ ಅವ್ರ ಮೇಲೆ ಫಸ್ಟ್ ಕ್ರಿಮಿನಲ್ ಕೇಸ್ ಆಗ್ಬೇಕು, ಅವ್ರ ಮೇಲೆ ದಂಡ ಆಗ್ಬೇಕು. ಯಾರು ತೆಗಿತಾರೋ ನೀವೇ ಕಂಪ್ಲೇಂಟ್ ಅಂತಾರಾಗಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ಬೇಕು. ಸರ್ಕಾರಕ್ಕೆ ರಾಜಧನವನ್ನು ಕಟ್ಟಬೇಕು. ಇದು ಬಿಟ್ರೆ ನಮ್ಮ ಹೋರಾಟದ ಉದ್ದೇಶ ಹೇಳ್ತಾ ಇದ್ದೀವಿ. ಹಾಗಾಗಿ ಮಾನ್ಯ ತಹಸೀಲ್ದಾರ್ ಸಾಹೇಬರು, ನಿಮ್ಮ ಜವಾಬ್ದಾರಿಯನ್ನ ನಾವು ಹೇಳ್ತಾ ಇದ್ದೀವಿ, ತಮಗೆ ಗೊತ್ತಿದೆ. ದಯವಿಟ್ಟು ಹೋರಾಟ ಮುಗಿದ ತಕ್ಷಣ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗ್ಬೇಕು. ಯಾವುದೇ ಪರಿಸ್ಥಿತಿಯಲ್ಲಿ ಒತ್ತಡಕ್ಕೆ ಒಳಗಾಗಿ ತಾವೇನಾದ್ರೂ ಕ್ರಮ ತಗೋದೇ ಇದ್ರ ತಮ್ಮ ಮೇಲೆ ನಾನೇ ವೈಯಕ್ತಿಕವಾಗಿ. ಯಾಕಂತಂದ್ರೆ ಒಂದು ವ್ಯವಸ್ಥೆಯನ್ನು ನಾವು ಸರಿಯಾಗಿ ಕಟ್ಟಿ ಅದನ್ನ ಹತ್ತಿಕ್ಲಿಕ್ಕೆ ಅಂತಂದ್ರ ಅದು ದೊಡ್ಡದಾಗಿ ಬೆಳ್ಕೊಂಡು ಹೋಗ್ತದೆ. ಇವತ್ತು ಮರಳು ಮಾಹಿತಿ ಇಡೀ ರಾಜ್ಯದಲ್ಲಿ ತಹಸೀಲ್ದಾರ್ಗಳು ಸಹಾಯ ಹೊಡಬಡ್ತಾ ಪ್ರಕರಣ ಅಂತ ಇವಾಗ ಹಾಸನ ಜಿಲ್ಲೆದೊಳಗೆ ನಿಮ್ಮಂತರಿ ಸಹಾಯ ನಾವು ಕೊಡ್ತೀವಿ. ಮೇಡಮ್ ಮಾತಾಡಿ ಮಾಡಿದ್ರು, ನಿಮ್ದು ಯಾವುದೇ ಪರಿಸ್ಥಿತಿಯಲ್ಲಿ ಸಹಿತ ರಕ್ಷಣಾ ನಿಮ್ಮ ಜೊತೆ ಇರುತ್ತೆ. ಮೇಡಮ್ ಅವರನ್ನ ಒಬ್ಬ ಮಹಿಳಾ ಅಧಿಕಾರಿಯಾಗಿ ಅವ್ರು ಇಲ್ಲಿ ತರ ಮಾಡಿಬಿಟ್ಟಿದ್ರು. ಇವತ್ತು ಹುಲಿ ಆಗ್ಯಾರ ಕಾರಣ ರಕ್ಷಣಾ ಐತೆ.
ಹಾಗಾಗಿ ಅಧಿಕಾರಿಗಳು ಕೆಲಸ ಮಾಡೋರಿಗೆ ರಕ್ಷಣಾ ವೇದಿಕೆ ಅವಕಾಶ ಕೊಡುತ್ತೆ. Karnataka rakshana vedike ಪ್ರತಿ ಗ್ರಾಮದಲ್ಲಿ, ಇಡೀ ರಾಜ್ಯದಲ್ಲಿ ಐತಿ. ಇದಕ್ಕೆ ಒಳ್ಳೆ ಹೆಸರು ಬರುತ್ತೆ, ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳಿ. ಹಾಗಾಗಿ ಬರುವಂತ ದಿನಮಾನದಲ್ಲಿ ನಾವೆಲ್ಲರೂ ಸಹಿತ ಬಹಳ ಜವಾಬ್ದಾರಿಯಿಂದ ನಾವು ಮಾಡ್ತಕ್ಕಂಥ ಹೋರಾಟವನ್ನು ಕೈಗೆತ್ತಿಕೊಳ್ಬೇಕು. ಅಷ್ಟೇ ರೀತಿಯಿಂದ ಅದನ್ನು ಜಾರಿಗೆ ತರಬೇಕು. ಜಾರಿಗೆ ತರದಿದ್ದರೆ ಪದೇ ಪದೇ ರಕ್ಷಣಾ ವೇದಿಕೆ ಹೋರಾಟ ಮಾಡಲಿಕ್ಕೆ ದಂಡ ಬಂದು ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡ್ತಾರೆ. ಇನ್ನು ಒಂದು ವಾರದಲ್ಲಿ ಎಲ್ಲ ಮರಳು ಮಾಫಿಯಾದ ಎಷ್ಟು ಮಂದಿ ತೆಗೆದಾರೋ ಅಲ್ಲಿ ವಿಸಿಟ್ ಮಾಡ್ಬೇಕು. ಅವ್ರು ಎಷ್ಟು ಅಗದು ತೆಗೆದಾರೋ ಹಳ್ಳಿ ಜನರಿಗೆ ಗೊತ್ತಿದೆ, ಎಷ್ಟು ತೆಗೆದಾರೋ, ಅವ್ರು ಎಷ್ಟು ಮಾರಾಟ ಮಾಡ್ಯಾರೋ ಅಷ್ಟು ದಂಡವನ್ನೆಲ್ಲ ಕಟ್ಟಬೇಕು. ಕಟ್ಟದೆ ಹೋದ್ರೆ ನಾವು ನಿಮ್ಮ ಮೇಲೆ ಬ್ರಹ್ಮಾಸ್ತ್ರವನ್ನು ಬಿಡ್ತೀವಿ, ಹೋರಾಟವನ್ನು ಮಾಡ್ತೀವಿ, ತಮ್ಮ ಬಗ್ಗೆ ಸಹಿತ ಕ್ರಮ ತಗೊಳ್ಳಿಕ್ಕೆ ತಯಾರಿದ್ದೀವಿ. ಹಾಗಾಗಿ Karnataka rakshana vedike ಎಲ್ಲ ನನ್ನ ಕಾರ್ಯಕರ್ತರು ಇವತ್ತು ಸೇರಿದ್ದೀರಿ, ಜಿಲ್ಲೆಯಿಂದ ಬಂದಿದ್ದಾರೆ, ಸಾರ್ವಜನಿಕರು ನಿಂತಿದ್ದಾರೆ. ಇದು ಹುನಗುಂದ ತಾಲೂಕಿನವರಿಗೆ ಉಪಯೋಗ ಆಗಬೇಕು. ನಮ್ಮ ಮರಳು ನಮ್ಮವ್ರಿಗೆ ಉಪಯೋಗ ಆಗಲಿ ಅಂತ ಹೇಳಿ ನಮ್ಮ ನದಿ ಹಳ್ಳ ಕೊಳ್ಳದ ಇದನ್ನ ಹೋಗಿ ಎಲ್ಲೋ ಬೇರೆ ಪ್ರದೇಶಕ್ಕೆ ಮಾರೋದು, ಬಡವರು ಮನೆ ಕಟ್ಟಕ್ಕೆ ಅವಕಾಶ ಇಲ್ಲಂಗೆ ಐತಿ, ಕೇಳಿದ ತಾಯಿ ಬಾಯಿ ಬಲ್ಲಂಗೆ ಐತಿ, ಎಷ್ಟೋ ಕಾರ್ಮಿಕರು ಗೋವಿ ಜನಾಂಗದವ್ರಿಗೆ ಕೆಲಸನೇ ಇಲ್ಲಂಗೆ ಐತಿ. ಹಾಗಾಗಿ ಇವತ್ತು ನಮ್ಮ ತಾಲೂಕಿನಲ್ಲಿ ಇಂಥ ಒಂದು ಪದ್ಧತಿ ಇವತ್ತು ನಮ್ಮ ನಮ್ಮ ಮರಳು ನಮಗೂ ಉಪಯೋಗ ಆಗ್ಬೇಕು ಅನ್ನೋ ಕಾರಣಕ್ಕಾಗಿ ಯಾರೋ ಮಾಫಿಯಾ ಬಂದು ಸೊಲ್ಲಾಪುರಕ್ಕೆ ಮಾರಿದೆ, ಬೇರೆ ಮಹಾರಾಷ್ಟ್ರಕ್ಕೆ ಮಾರಿದೆ ಅನ್ನೋದು ಪದ್ಧತಿ ಹೋಗ್ಬೇಕು ಅನ್ನೋ ಕಾರಣಕ್ಕಾಗಿ ಮಾನ್ಯ ತಹಶೀಲ್ದಾರ್ ಸಾಹೇಬರು ನಿಮ್ಮ ಮೇಲೆ ನಾವು ಭರವಸೆ ನೀಡ್ತೀವಿ, ನೀವು ಈ ರೀತಿ ಕ್ರಮ ಅಂತ ಹೇಳಿ ನಾವು ನಂಬಿಕೆ ಇಟ್ಕೊಂಡು ಈ ಮನವಿಯನ್ನು ಪತ್ರವನ್ನು ನಾವು ತಮಗೆ ಸಲ್ಲಿಸ್ತಾ ಇದ್ದೀವಿ.
ಸ್ವಲ್ಪ ಇಲ್ಲಿ ಸರ್ಕೊಂಡು ಸ್ವಲ್ಪ ಹಿಂದೆ ಇಲ್ಲ, ಈ ಕಡೆ ಬರ್ರಿ.
ಇದು ಬರ್ರಿ ಬರ್ರಿ ಬರ್ರಿ.
ಅಲ್ಲ ರೋಹಿತ್ ಅವ್ರೆ, ನೀವು ಈ ಕಡೆ ಬರ್ರಿ.
ನೀವು ಅವ್ರು ಬಿಡ್ರಿ, ಅವ್ರಿಗೆ ಅವಕಾಶ ಕೊಡ್ರಿ ಅವ್ರಿಗೆ.
ಆತ ಇಲ್ಲ, ಗಾಡಿ ಐತಿ. ಅಜ್ಜಿ ಅಜ್ಜಿ ಅಜ್ಜಿ.
ಅತ್ತ ಬರ್ರಿ, ಅತ್ತ ಮುಂದ್ಗತ್ ನಡ್ರಿ.
ಗಮನಕ್ಕೆ ತರುವುದಕ್ಕಿಂತ ಪೂರ್ವದಲ್ಲಿ ಹುನಗುಂದ ಮತ್ತು ಇಳಕಲ್ ಅವಳಿ ತಾಲೂಕಿನಲ್ಲಿ 0 ಪಾಯಿಂಟ್ಗಳ ಮೇಲೆ ಎಷ್ಟು ಕ್ರಮ ತೆಗೆದುಕೊಂಡಿದ್ದೀರಿ?
ಕ್ರಮ ಕಳೆದ ಒಂದು ವರ್ಷದಲ್ಲಿ ಆಗಿದೆ, ಇಲ್ಲ ಅಂತಲ್ಲ. ಈಗ ವಿತೌಟ್ ಪರ್ಮಿಟ್ ಇರತಕ್ಕಂಥ
ಸರ್, ಪಾಸ್
ಇತ್ತೀಚಿನ ದಿನಗಳಲ್ಲಿ ಸರ್.
ವಿತೌಟ್ ಪರ್ಮಿಟ್ ಇರ್ತಕ್ಕಂಥ ಪಾಯಿಂಟ್ಗಳ ಮೇಲೆ PCR ಮಾಡಿದ್ದೀವಿ, ಕೋರ್ಟ್ ಕೇಸ್ ದಾಖಲೆ ಮಾಡಿದ್ದೀವಿ. ಮತ್ತು ಆಯಾ ಪಟಾ ಲ್ಯಾಂಡ್ಗಳಿಗೆ ಸಂಬಂಧಪಟ್ಟ ಹಾಗೆ ಅವ್ರು ಎಷ್ಟು ಪ್ರಮಾಣದಲ್ಲಿ ಮರಳು ತೆಗೆದಿದ್ದಾರೆ ಅದನ್ನು ಕ್ವಾಂಟಿಫಿಕೇಶನ್ ಮಾಡಿ ಆ ಜಮೀನು ಓನರ್ಗಳ ಮೇಲೆ ಬೋಜ ಕೂರ್ಸೋ ಕೂಡ ವ್ಯವಸ್ಥೆ ಮಾಡಿದ್ದೀವಿ.
ಅದ ಎಷ್ಟು ಕೇಸ್ಗಳಾಗಿದ್ದಾವೆ?
ಕೇಸ್ಗಳ ಡೀಟೇಲ್ಸ್ ನಾನು ಹೇಳ್ತೀನಿ.
ಕೇಸ್ ತಗೋಬೇಕು ಸರ್, ಅದು ತಗೋಬೇಕು. ಅದೇ ಅಲ್ಲ, ನಿಮ್ಗೆ ಗೊತ್ತಿಲ್ಲಾರ್ದ ಕೇಸ್ ಆಗಿದಾವ?
ಇದೆ, ಪ್ರತಿಯೊಂದು ಇದೆ.
ಅಲ್ಲ, ನಿಮ್ಗೆ ಗೊತ್ತಿಲ್ಲಾರ್ದ ಕೇಸ್ ಆಗಿದಾವ?
ವರ್ಕ್ ಮಾಡಿರೋದು ಇದೆ, ಕೇಸ್ ಮಾಡಿರೋದು ಇದೆ.
ಅಲ್ಲ, ನಿಮ್ಗೆ ಗೊತ್ತಿದ್ದೆ ಕೇಸ್ ಆಗಿದಾವ ತಾನೇ?
ನನಗೆ ಗೊತ್ತಿರೋ ಹಾಗೆ ಕಳೆದ
ನೀವೇ ಮಾಡಿದ್ರಲ್ಲ ಕೇಸ್.
ಅಲ್ಲ
ಮಾರ್ಚ್.
ಇಲ್ಲಿವರೆಗೂ ಒಟ್ಟು 2 ಕಡೆಗೆ PCR ಮಾಡಿದ್ದೀವಿ.
ಸರ್, ಒಂದ್ ಸೆಕೆಂಡ್. ಈಗ ಕ್ರಮ ಕೈಗೊಂಡಿಲ್ಲ ಅಂತ ಹೇಳ್ತೀರಿ ನೀವು.
ಕ್ರಮ ಕೈಕೊಂಡಿನಿ ಅನ್ನೋದಾದ್ರೆ ಎಷ್ಟು ಪ್ರಕರಣಗಳು ದಾಖಲಾಗಿದ್ದಾವೆ?
ಒಂದು ಅಂಕಿ ಸಂಖ್ಯೆ ಬೇಕಲ್ಲ ಸರ್?
ಪೆನಾಲ್ಟಿ ಕೂಡ ಇದೆ, ಪೆನಾಲ್ಟಿನೂ ಹಾಕಿದ್ದೀವಿ.
ಅಲ್ಲಲ್ಲ, ಒಂದು ಅಂಕಿ ಸಂಖ್ಯೆ ಬೇಕಲ್ಲ ಸರ್? ಒಂದು ಸುಮ್ಮ ಹಂಗೆ.
ಎಷ್ಟು ಪ್ರಕರಣಗಳು ದಾಖಲಾಗಿವೆ?
ಆ ಥರ ನಿಮಗೆ ತಾಲೂಕು ವೈಸ್ ಬೇಕು ಅಂದರೆ ಅದು ಹೇಳ್ತೀನಿ ನಿಮ್ಗೆ ಕ್ರಮ.
ಅಲ್ಲ, ನಮಗೆ ಈಗ ಹುನಗುಂದ ತಾಲೂಕಿಂದ ಹೇಳ್ರಿ ಸರ್.
ಹುನಗುಂದ ಮತ್ತು Ilkal.
ಅಥವಾ ಇಳಕಲ್ ತಾಲೂಕು.
ಹುನಗುಂದ ಮತ್ತು ಇಳಕಲ್ 2 ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಕಳೆದ ಒಂದು ವರ್ಷದಲ್ಲಿ ನಿಯರ್ಲಿ 35ರಿಂದ 40 ಲಕ್ಷದವರೆಗೂ ಪೆನಾಲ್ಟಿ ನಾವು ಕಲೆಕ್ಟ್ ಮಾಡಿದ್ದೀವಿ. ಇದು ಬಾಗಲಕೋಟೆ ಡಿಸ್ಟಿಕ್ನಲ್ಲಿ 1.5 ಕೋಟಿ ತನಕನೂ ಕಲೆಕ್ಷನ್ ಆಗಿದೆ. ಜಸ್ಟ್ ಹುನಗುಂದ ಮತ್ತು ಇಳಕಲ್ ಮಾತ್ರ ತಾಲೂಕಿಂದ ಹೇಳೋದಾದ್ರೆ 35ರಿಂದ 40 ಲಕ್ಷದವರೆಗೂ ನಾವು ಪೆನಾಲ್ಟಿ ಕಲೆಕ್ಟ್ ಮಾಡಿದ್ದೀವಿ.
Sir, penalty okay sir, ಪ್ರಕರಣಗಳು ಎಷ್ಟು ದಾಖಲಾಗಿವೆ?
ಇದು ಪೆನಾಲ್ಟಿ ಆಯ್ತು sir, case.
ಪ್ರಕರಣಗಳಿಗೆ ಸಂಬಂಧಪಟ್ಟಂಗೆ ನಾವು 2 ಕಡೆ PCR ದಾಖಲೆ ಮಾಡಿದ್ದೀವಿ. ಆ ಲ್ಯಾಂಡ್ ಎರಡು ಕಡೆ ಸಿವಿಯರ್ ಇರೋವಂಥವು ದಂಡ.
ಎರಡೇ ಎರಡೇ ಪ್ರಕರಣಗಳು ದಾಖಲಾಗಿರೋದು. ರಕ್ಷಣಾ ವೇದಿಕೆ ಗಮನಕ್ಕೆ ತರುವುದಕ್ಕಿಂತ ಪೂರ್ವದಲ್ಲಿ ಎರಡೇ ಎರಡು ಕೇಸುಗಳು ಹುನಗುಂದ ಇಳಕಲ್ ತಾಲೂಕಿನಲ್ಲಿ ಆಗಿರುವಂತದ್ದು.
ಅದಕ್ಕಿಂತ ಇದಕ್ಕಿಂತ ನಮಗೆ 2 ಆಪ್ಷನ್ಸ್ ಇರ್ತದೆ. ಒಂದು, ಪಟ್ಟಾ ಲ್ಯಾಂಡ್ ಓನರ್ ಆದರೆ ಅವ್ರಿಗೆ ಬೋಜ ಕೂರಿಸುವಂಥ ವ್ಯವಸ್ಥೆ, ಅದನ್ನು ಸುಮಾರು 9ರಿಂದ 10 ಪ್ರಕರಣಗಳಿಗೆ ಮಾಡಿದ್ದೀವಿ. ಅದು ಕೋರ್ಟಲ್ಲಿ ದಾಖಲೆ ಮಾಡುವಂಥದ್ದಲ್ಲ. ಇನ್ನು ಜಾಸ್ತಿ ಪ್ರಮಾಣ ಇರುವಂಥ ಕೇಸ್ಗಳಿಗೆ ಸಂಬಂಧಪಟ್ಟಂಗೆ 2ಕ್ಕೆ ನಾವು ಆಲ್ರೆಡಿ ನ್ಯಾಯಾಲಯದಲ್ಲಿನೇ PCR ದಾಖಲೆ ಮಾಡಿದ್ದೀವಿ. ಪೆನಾಲ್ಟಿ ಹಾಕೋದು ಒಂದು, ಬೋಜ ಕೂರಿಸೋದು ಒಂದು, ತುಂಬ ಸಿವಿಯರ್ ಇರುವಂಥ ಪ್ರಕರಣಗಳಿಗೆ PCR ದಾಖಲೆ ಮಾಡೋದು. 3 ಥರದ ಆಪ್ಷನ್ಸು ನಮಗಿದಾವೆ. ಜೊತೆಗೆ ತಹಶೀಲ್ದಾರ್ ಅವ್ರ ಕಡೆಯಿಂದ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಡೆಯಿಂದ ಕೂಡ ಆ ಕನ್ಸರ್ನ್ಡ್ ಪಟಾ ಲ್ಯಾಂಡ್ ಓನರ್ಗಳಿಗಾಗಲಿ ಮತ್ತು ಈ ವೆಹಿಕಲ್ಗಳಿಗಾಗಲಿ ದಂಡ ವಿಧಿಸೋದನ್ನ ಅವ್ರ ಕಡೆಯಿಂದನೂ ಮಾಡಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟಿಂದನೂ ಕೂಡ ಪೆನಾಲ್ಟಿ ವಿಧಿಸುವಂಥ ಕೆಲಸನ ಮಾಡಿದ್ದಾರೆ.
ಹಾಗಾದ್ರೆ.